Guys, good morning, welcome back to my channel. ಇವತ್ತು ಮಂಡೇ ಟ್ವೆಂಟಿ ತ್ರೀ. ಸೊ ಇವತ್ತು Vlog ಶುರು ಮಾಡಿದ್ದೇನೆ. ಕಂಟಿನ್ಯೂಸ್ ಆಗಿ ಒನ್ ವೀಕ್ ಗ್ಯಾಪ್ ಆಯಿತು guys, sorry for that. Vlog ಮಾಡಿರಲಿಲ್ಲ ಒನ್ ವೀಕಿಂದ. ಅಷ್ಟಮಿ ವ್ಲಾಗ್ಸ್ ಎಲ್ಲ ನೋಡಿದ್ದೀರಾ. ಪಾರ್ಟ್ ಟೂಗೆ ವ್ಯೂಸ್ ಕಮ್ಮಿ ಬಂದಿದೆ, ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ. ಸೊ ನೋಡೋದವರು ನೋಡಿ ಅದನ್ನ ಆ್ಯಂಡ್ ಶೇರ್ ಮಾಡಿ ಆದಷ್ಟು. ಒನ್ ವೀಕ್ ಗ್ಯಾಪ್ ಅಂದರೆ ಲೈಕ್ ಫಿಫ್ಟೀನ್ತಿಗೆ ಗೇಮ್ಸ್ ಎಲ್ಲ ಆಯಿತಾ. ಅವತ್ತು ನೈಟು ಸ್ವಲ್ಪ ಎಡಿಟ್ ಮಾಡಿದೆ ನಾನು. ಎಡಿಟ್ ಮಾಡಿ ನೆಕ್ಸ್ಟ್ ಬೆಳಿಗ್ಗೆ ಏಳಬೇಕಾದ್ರೆ ಜೋರು ಜ್ವರ, ಕಣ್ಣುರಿ, ಶೀತ, ಗಂಟ್ಲು ನೋವೆಲ್ಲ ಇತ್ತು. ಸ್ಕೂಲ್ ಹತ್ರ ಕ್ಲೀನಿಂಗ್ ಮಾಡ್ಲಿಕ್ಕೆ ಹೋಗಲಿಕ್ಕಿತ್ತು, because ನನಗೆ ಹೋಗೋಕ್ಕಾಗಿಲ್ಲ ಜ್ವರ ಇದ್ದಿದ್ದರಿಂದ. ಸೊ ಹೇಳಬೇಕು ಅಂದರೆ ಇವಾಗಲೂ ಕೆಮ್ಮು ಕಡಿಮೆ ಆಗಿಲ್ಲ. ನೈಟ್ ಅಂತೂ ಒಂಥರ ಕೆಮ್ಮು ಗೈಸ್, ನಿದ್ದೆನೇ ಬರಲ್ಲ. ಸೊ ಹಾಗಾಗಿ Vlog ಒನ್ ವೀಕಿಂದ ಮಾಡಿರಲಿಲ್ಲ, ಮತ್ತೇನು ಕಂಟೆಂಟ್ ಕೂಡ ಇರಲಿಲ್ಲ. ಬಿಗ್ ಬ್ರೋ ನಿನ್ನೆ ನೈಟ್ ಹೋದ ಬೆಂಗಳೂರಿಗೆ. ಸೊ ಸ್ಮಾಲ್ ಬ್ರೋ ಇದ್ದಾನೆ ಇನ್ನು. ನನ್ನ ವಾಯ್ಸ್ ಕೇಳಿಸ್ತಿದ್ದೆ ಗೊತ್ತಿಲ್ಲ, because ಅಲ್ಲಿ ಹುಲ್ಲು ತೆಗಿಯೋ ಮಿಷಿನ್ ತೊಗೊಂಡು ಬಂದಿದ್ದಾರೆ ಆ ಕಡೆ ಮನೆಗೆ. ಸೊ ಅದು ಸೌಂಡ್ ಆಗ್ತದೆ. ಆ್ಯಂಡ್ ಇವತ್ತಿದ್ದು ಡೈಲಿ ಲೈಕ್ ಏನು ಮಾಡ್ತೇನೆ ಅದನ್ನ ಶೂಟ್ ಮಾಡ್ತೇನೆ ನಾನು. ಮೊನ್ನೆದು ಪಾತ್ರೆ ಎಲ್ಲ ತೊಳೆದದ್ದು ಕಟ್ಟಿ ಎಲ್ಲ ಮೇಲೆ ಇಡಬೇಕು ಸೆಲ್ಫ್ ಮೇಲೆ. ಸೊ ನೋಡುವ ಇವತ್ತಿನ ದಿವಸ ಏನೆಲ್ಲ ಆಗುತ್ತೆ ಅಂತೇಳಿ. ಆ್ಯಂಡ್ ಹೆಲ್ತ್ ಇಶ್ಯೂಯಿಂದ ನೋಡ್ಬೋದು, ಫೇಸ್ ತುಂಬ ಪಿಂಪಲ್ಸ್ ಬಿದ್ದಿದೆ ನೋಡಿ, ಇಲ್ಲೆಲ್ಲ ಪಿಂಪಲ್ಸ್ ಬಿದ್ದಿದೆ, ಹಾಗೆ ಇದೆ. ಸೊ ಅಷ್ಟು ಹೆಲ್ತು ಒಂಥರ ಕೈ ಕೊಟ್ಟಿದೆ ಅಂತ ಹೇಳ್ಬೋದು. ಒಳಗಿಂದ ಒಳಗೆ ಲೈಕ್ ಶೀತ, ಕೆಮ್ಮು, ಒಮ್ಮೊಮ್ಮೆ ಆವಾಗವಾಗ ತಲೆನೋವು ಅದೆಲ್ಲ ಆಗ್ತಿದೆ. ಸೊ ವೆದರಿಗೆ ಏನು ಅಂತ ಗೊತ್ತಿಲ್ಲ ನನಗೆ. ಒಮ್ಮೆ ಮಳೆ, ನಿನ್ನೆ ಮಳೆ ಇತ್ತು, ಇವತ್ತು ಸ್ವಲ್ಪ ಬೆಳಿಗ್ಗೆ ಬಿಸಿಲಿದೆ. ಮೊನ್ನೆಲ್ಲ ತುಂಬ ಬಿಸಿಲಿತ್ತು ಗಾಯ್ಸ್. ಸೊ ಇವತ್ತಿನ Vlog ಶುರು ಮಾಡಿದ್ದೇನೆ, ನೋಡ್ತಾ ಹೋಗಿ. Okay, keep watching. ಬೆಳಿಗ್ಗೆ ಎದ್ದು ಬಿಸಿನೀರು ಕುಡಿತಾ ಇದ್ದೇನೆ ಗೈಸ್. ಎದ್ದಿದ್ದೆ ಒಂಬತ್ತು ಇಪ್ಪತ್ತಕ್ಕೆ. ಸೊ ಇವಾಗ ಬಿಸಿನೀರು ಇಟ್ಕೊಂಡು ಹಿಂದ್ಗಡೆ ಬಂದೆ, ಇಲ್ಲಿ ಕೂತ್ಕೊಂಡಿದ್ದೇನೆ. ಸೊ ಇವತ್ತಿನ ದಿವಸನ ನೀರು ಕುಡಿಯೋದ್ರಿಂದ ಶುರು ಮಾಡ್ತೇನೆ. Okay, let's start. ನೋಡಿ ಗೈಸ್, ಕ್ಲೀನ್ ಮಾಡಿ ಇಟ್ಟಾಯಿತು ಪಾತ್ರ. ಕೆಲವನ್ನ ಕವರಲ್ಲಿ ತುಂಬಿಸಿಟ್ಟಿದ್ದೇನೆ, ಕೆಲವನ್ನ ಗೋಣಿಲಾಗಿ ತುಂಬಿಸಿಟ್ಟಿದ್ದೀನಿ. ಸಿ ಬಿಸಿಲಿತ್ತು ಗೈಸ್, ಮತ್ತೆ ಇವಾಗ ಮೋಡ ಆಗಿದೆ. ಅಮ್ಮ ಇಲ್ಲಿ ಕೊತ್ತಂಬರಿ ಎಲ್ಲ ತೊಳೆದಿಟ್ಟಿದ್ದಾರೆ ಒಣಗಲಿಕ್ಕೆ ಅಂತೇಳಿ, ಬಟ್ ಬಿಸಿಲಿಲ್ಲ. ಸಿ ನಿನ್ನೆ ಸಂಜೆ ತುಂಬ ಜೋರು ಮಳೆ ಇತ್ತು ಗೈಸ್. ಸ್ವಲ್ಪ ಅಜ್ಜಿ ಎಂತ ಹುಲ್ಲೆಲ್ಲ ತೆಗೆದಿದ್ದಾರೆ, ಅಲ್ಲಿ ಕಾಣ್ಬೋದು. ಪಾರ್ಟ್ ಟು ಅಷ್ಟಮಿ ವ್ಲಾಗಿಗೆ ಅಷ್ಟೊಂದು ವ್ಯೂಸ್ ಬರಲಿಲ್ಲ ಗೈಸ್, ಯಾಕೆ ಯಾರು ನೋಡಲಿಲ್ವಾ? ಸೊ ಯಾ ಜಾಸ್ತಿ ನನಗೆ ಬಾಯ್ಸ್ ಗೇಮ್ಸ್ನ ಫೋಕಸ್ ಮಾಡೋಕ್ಕಾಗಿಲ್ಲ, because ನಾನು ಪಾರ್ಟಿಸಿಪೇಟ್ ಮಾಡಿದ್ದೆಲ್ಲ. ಹಾಗಾಗಿ ಬೇರೆಯವ್ರ ಜೊತೆ ಎಲ್ಲ ಕೊಟ್ಟರೆ ಅವರೊಂಥರ ಶೇಕ್ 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 ಮಾಡಿರ್ತಾರೆ ವೀಡಿಯೋಸ್ ಎಲ್ಲ. ಸೊ ಆದರೂ ಕೊಟ್ಟಿದ್ದೇನೆ ಒಂದೆರಡು ಮೂರು ಜನ ಜೊತೆ.
ಬಸವ ಸ್ಪರ್ಧೆ, ನಾಣ್ಯಕ್ಕೂ ಸ್ಪರ್ಧೆ ಅದೆಲ್ಲ ಶೂಟ್ ಮಾಡೋಕ್ಕಾಗಿಲ್ಲ ಗೈಸ್. ನೋಡುವ ನೆಕ್ಸ್ಟ್ ಇಯರ್. ಓಕೆ, ಬ್ರದರ್ ಹೋಗಿ ಅಜ್ಜಿಗೆ ಬೋರ್ ಆಗ್ತಿದೆ ಅಂತ ಇವತ್ತು, ಬೇಜಾರಾಗ್ತಿದೆ ಅಂತೆ. ಸೊ ಆಲ್ಮೋಸ್ಟ್ ಒನ್ ವೀಕ್ ಇದ್ದ ಅನಿಸುತ್ತೆ ಅವನು. ಗೈಸ್, ನಮ್ಮದು ಚಿಣ್ಣುಮಾರಿ ನೋಡಿ ಅಲ್ಲಿ ಬಟ್ಟೆಗೆ ಕಲ್ಲಿದೆಲ್ಲ ಹಳೆಯದ್ದು, ನಮ್ಮದು ಹಳೆ ಮನೆದು, ಒಳ್ಳೆ ರೋಡ್ ಹತ್ರ ಹೋಗಿ ಕೂತ್ಕೊಂಡಿದ್ದು. ಚಿನ್ಮರಿ, ಚಿನ್ಮರಿ ಬಾಲ ಅಲ್ಲಾಡಿಸ್ತಿದೆ ನೋಡಿ, ಕಾಣ್ತದ? ಚಿನ್ಮರಿ ಬಲ ಬಲ ಬಲ. ಹ್ಞೂ ಹ್ಞೂ ಬರ್ತಿಲ್ಲ. ನಾನು ಕರೆದಕ್ಕೆ ಬರಲಿಲ್ಲ. ಇವಾಗ ನೋಡಿ ಅಮ್ಮ ಬಂದು ಕರೆದ್ರು, ಓಡ್ಕೊಂಡು ಬಂತು. ಕಾಂಡಟ ನೋಡಿ ಗೈಸ್, ಈಗ ಬಂತು. ಅಮ್ಮ ಬಂದು ಕರೆದ್ರು, ಅದಕ್ಕೆ ಬಂತು ಓಡ್ಕೊಂಡು. ಕಾಂಡಟನೇ ಚಿನ್ಮರಿ ಚೇಲೆ. Good morning, welcome back. ಮತ್ತೆ ನಿನ್ನೆ Vlog ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ ನಾನು. ಸೊ ನಿನ್ನೆ ಮತ್ತೆ ಎಂತ ಇರಲಿಲ್ಲ, ಕ್ಲೀನ್ ಮಾಡಿ ಆದ ನಂತರ ಆಫ್ಟರ್ನೂನ್ ಊಟ ಮಾಡಿ ಆದ ನಂತರ ಮಲ್ಕೊಂಡೆ. ಮಲ್ಕೊಂಡವಳು ಎದ್ದೋಳು ಮತ್ತೆ ಕೂದಲಿಗೆ ಆಯಿಲ್ ಹಾಕಿ ತಲೆ ಸ್ನಾನ ಮಾಡಿದೆ ಅಷ್ಟೇ. ಸೊ ಹಾಗಾಗಿ ಶೂಟ್ ಮಾಡಿರಲಿಲ್ಲ ನಾನು, ಏನಿರಲಿಲ್ಲಲ್ವ ಹಾಗಾಗಿ. ಸೊ ಇವತ್ತು ಫೈವ್ ಓ ಕ್ಲಾಕಿಗೆ ಎದ್ದೇಳಬೇಕು ಅಂತ ಎಲ್ಲರ ಮೇಲೆ ಇಟ್ಟಿದ್ದೆ, ಬಟ್ ತ್ರೀ ಓ ಕ್ಲಾಕಿಗೆ ಎಚ್ಚರ ಆಗಿ ನಿದ್ದೆ ಇರಲಿಲ್ಲ. ಮತ್ತೆ ನಿದ್ದೆ ಯಾವಾಗ ಬಂದಿದೆ ಅಂತ ಗೊತ್ತಾಗಿಲ್ಲ, ಎಲ್ಲರ ಆಗಿದ್ದು ಗೊತ್ತಾಗಿಲ್ಲ ನನಗೆ. ಸೊ ಎದ್ದಿದ್ದೆ ಹತ್ತು ಗಂಟೆ. ಇವಾಗ ಟೈಮ್ ಎಷ್ಟಾಯಿತು ಅಂದರೆ ಹತ್ತು ಮೂವತ್ತೊಂದಾಯಿತು ಗೈಸ್. ಸೊ ಎದ್ದು ಮುಖ ತೊಳೆದೆ, ಇವಾಗ ಬಿಸಿ ನೀರು ಕುಡಿತಾ ಇದ್ದೇನೆ. ಸೊ ಮಳೆ ಬರ್ತಿದೆ ಹೊರಗಡೆ, ಮಳೆ ಬರ್ತಿದೆ ಗೈಸ್. ಇನ್ನೂ ಕೆಮ್ಮು ಕರೆಕ್ಟಾಗಿಲ್ಲ, ಒಂಥರ ಗಂಟ್ಲು ಒಂಥರ ಎಂತ ಇರಿಟೇಟ್ ಆಗ್ತದೆ ಒಂಥರ. ಆ್ಯಂಡ್ ನಂದು ಇದಿತ್ತಲ್ಲ ಸ್ಪೀಕರ್, ಅದು ಹಾಳಾಗಿದೆ ಗೈಸ್. ಇಲ್ಲಿ ರೆಡ್ ಸ್ಪೀಕರ್ ಇದೆಲ್ಲ ಹಾಳಾಗಿದೆ. ರೊಟ್ಟಿ and tomato sambar and tea breakfast guys. Guys, ಇದು ನಂದು ಮದುವೆದು ಆಲ್ಬಮ್. ಇನ್ನೊಂದು ತ್ರೀ ಮಂತ್ ಬಿಟ್ಟು ಟೂ ಇಯರ್ಸ್ ಆಗುತ್ತೆ. ಸೊ ತೋರಿಸ್ತೇನೆ, ಇಲ್ಲೊಂದು ಸ್ವಲ್ಪ ಹೋಗಿದೆ ಅಷ್ಟೇ. ಸಿ ಆ್ಯಂಡ್ ಮೇಲಿಂದ ಮೇಲೆ ತೋರಿಸ್ತೇನೆ ನಾನು, ಓಕೆ. ಆ್ಯಂಡ್ ಇದು ಮೆಹಂದಿದು ಗೈಸ್, ಮೆಹಂದಿ ಔಟ್ಫಿಟ್ ಇದು, sky blue colour lehenga. And ಇದು ಫುಲ್ ಬ್ಯಾಕ್ಗ್ರೌಂಡ್ ಎಲ್ಲ ಎಂತ ಡಿಸೈನ್ ಮಾಡಿದ್ದು ಆ್ಯಂಡ್ ಡೆಕೋರೇಟ್ ಮಾಡಿದ್ದು ಹೋಲ್ ಐಡಿಯಾ ನಂದೇ ಗೈಸ್. ಆ್ಯಂಡ್ ಹೆಲ್ಪ್ ಮಾಡಿದ್ದಾರೆ, ಬಟ್ ಐಡಿಯಾ ಎಲ್ಲ ನಂದೇ. ಸೊ ಇದೆಲ್ಲ ಮಾವಿನಕಾಯಿ ಎಲೆಯಲ್ಲಿ ಮಾಡಿದರು. ಆ್ಯಂಡ್ ಇದು ಮೆಹಂದಿ ನೈಟ್ ಗೈಸ್. ಅವತ್ತು ಈ ಥರ ಎಂತ ತೆಂಗಿಂದು ಹಾಲು ಹಚ್ಚುತ್ತಾರೆ. ಸೊ ಇದು. ಆ್ಯಂಡ್ ಇಲ್ಲಿ ಅಮ್ಮ, ಬ್ರದರ್ಸ್. ಇದು ಸ್ಟೇಜಿಗೆ ಬರಬೇಕಾದ್ರೆ ರೆಡಿಯಾಗಿ. ಸೊ ಆ್ಯಂಡ್ ಇಲ್ಲಿ ನಮ್ಮದು ಬ್ಯಾಂಗ್ಳೂರಿದ್ದು ನಾಗು ಆ್ಯಂಡ್ ಅವ್ರ ಫ್ಯಾಮಿಲಿ, ಹೋಲ್ ಫ್ಯಾಮಿಲಿ ಇಷ್ಟು ಜನ ಬಂದಿದ್ದರು ಬೆಂಗಳೂರಿಂದ. ಸೊ ಇದು ನಮ್ಮದು ಸುಧಾ ಟೀಚರ್, ಸಿ ಕಪಲ್ಸ್ ಅವರು, ಮಿಡ್ಲಲ್ಲಿರೋದು ಮಗಳು ಗೈಸ್ ಅವ್ರದ್ದು. ಇದು ಕೂಡ ನಮ್ಮದು ಟೀಚರ್. ಇದು ನಮ್ಮದು ಚಾರ್ ಮಾಡಿದ್ದು ಕಾವ್ಯಕ್ಕ ಅವ್ರ ಫ್ಯಾಮಿಲಿ ಎಲ್ಲ. ತುಂಬ ಜನ ಇದ್ದಾರೆ, ನಾನು ಯಾರ್ಯಾರಂತ ಹೇಳ್ತಾ ಹೋಗಲ್ಲ. ಸೊ ಮೇಲಿಂದ ತೋರಿಸ್ತಾ ಹೋಗ್ತಾನೆ. ಇಲ್ಲಿ ಗಿರ್ಜತ್ತೆ ನಮ್ಮದು. ಸೊ ಇದೆಲ್ಲ ನಾನು ನಮ್ಮದು ರಿಲೇಟಿವ್ಸ್ಗೆಲ್ಲ ಉಡುಗೊರೆ ಕೊಟ್ಟಿರೋದು ಗೈಸ್. ಸಾಧಾರಣ ಒಂದು ಫೋರ್ಟಿ ಮೆಂಬರ್ಸ್ಗೆ ಕೊಟ್ಟಿದ್ದೇವೆ ನಾವು. ಸೊ ಇದೆಲ್ಲ ಮಾವಂದಿರು, ಸಿ ಮಾವಂದಿರು ಅತ್ತೆಂದಿರು ಎಲ್ಲರೂ ಇದ್ದಾರೆ ಇದರಲ್ಲಿ. ಇನ್ನೊಂದು ದಿವಸ ನೀಟಾಗಿ ತೋರಿಸ್ತೇನೆ ನಾನು, ಇದು ಜಸ್ಟ್ ಮೇಲಿಂದ ತೋರಿಸ್ತಿದ್ದೇನೆ ಅಷ್ಟೇ. ವಿನು. ಆ್ಯಂಡ್ ಇಲ್ಲಿ ನಂದು ಬ್ರದರ್ಸ್, ಟೂ ಬ್ರೋಸ್. ಆ್ಯಂಡ್ ಇದು ಮೆಹಂದಿಗೆ ಜಸ್ಟ್ ರೆಡಿ ಆಗಿರೋದು ಒಂದು ಟೂ ಮಿನಿಟ್ಸಲ್ಲಿ ಗೈಸ್. ಸೊ ಸಿಂಪಲಾಗಿ ರೆಡಿ ಆಗಿದ್ದೇನೆ. ಅರ್ಜೆಂಟ್ ಅರ್ಜೆಂಟ್ ಮಾಡಿದರು, ಹಾಗಾಗಿ ಟೂ ಮಿನಿಟ್ಸಲ್ಲಿ ರಪ್ಪ ರಪ್ಪ ಕಸಿನ್ಸ್ ಎಲ್ಲ ರೆಡಿ ಮಾಡಿಸಿದ್ರು. ಆ್ಯಂಡ್ ಇದೆಲ್ಲ ನಮ್ಮದು cousins photo, Asha, Ashwini and Sunita, Gundu, Shweta ಎಲ್ಲರೂ ಇದ್ದಾರೆ ಇದರಲ್ಲಿ. ಸೊ ಇದು ನಮ್ಮದು ಕಸಿನ್ಸ್ ಗ್ಯಾಂಗ್, ಎಲ್ಲರೂ ಸ್ಕೈ ಬ್ಲೂ ಹಾಕ್ಕೊಂಡಿದ್ದೇವೆ ನೋಡಿ. ಆ್ಯಂಡ್ ಇಲ್ಲಿ ನಮ್ಮದು ಡಿ ಜೆ ವಜ್ರ, ಇವರೇ ಡಿ ಜೆಗೆ ಬಂದಿರೋದು. ಸೊ ಯಾ, ದೊಡ್ಡಮ್ಮ.
ಅತ್ತೆ ಸುನೀತಿದಮ್ಮ, ಸಚಿನ್ ಆ್ಯಂಡ್ ಅವನ ತಮ್ಮ. ಸೊ ತುಂಬ ಜನ ಇದ್ದಾರೆ, ಜಸ್ಟ್ ಮೇಲೆ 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 ತೋರಿಸ್ತಾ ಹೋಗ್ತೇನೆ ಗೈಸ್. ಓಕೆ, ವಿನೋದ್ ಬ್ರೋ, ದಚ್ಚು ಎಲ್ಲ ಇದ್ದಾರೆ. ಇಲ್ಲಿ ಚುಪ್ಪಿ ನಮ್ಮದು, ನಯನ ಎಲ್ಲರೂ ಇದ್ದಾರೆ. ಗಿರಿ ದೊಡ್ಡಮ್ಮ ತುಂಬ ಸರಿ ನಿಂತ್ಕೊಂಡಿದ್ದಾರೆ ಫೋಟೋಗೆ. ಆ್ಯಂಡ್ ಇದೆಲ್ಲ ನಮ್ಮದು ಗಾಂಧಿನಗರ ಗೈಸ್. ಚಂದು ಚಿಕ್ಕಪ್ಪ, ಶ್ರೀನಿವಾಸ್ ಮಾಮ್ ಫ್ಯಾಮಿಲಿ. ಹೇಗೆ ಕಾಣ್ತಿದ್ದೇನೆ ಅಂತ ಕಮೆಂಟ್ ಮಾಡಿ ಗೈಸ್. ಹೇಳಿದರೆ ಮದುವೆ ಆಲ್ಬಮ್ ತೋರಿಸ್ಲಿಕ್ಕೆ, ಬಟ್ ಡೀಟೇಲಾಗಿ ತೋರಿಸಲ್ಲ, ಮೇಲೆ ಮೇಲೆಯಿಂದ ತೋರಿಸ್ತಾ ಹೋಗ್ತೇನೆ ಗೈಸ್, ಆಯಿತಾ? ಆ್ಯಂಡ್ ಇವಾಗ ನಾನು ನೋಡ್ತಾ ಇದ್ದೆ, ಹಾಗಾಗಿ ನೆನಪಾಯಿತು ನನಗೆ. ಇದು ನೋಡಿ ಮೆಹಂದಿದು ಕಲೆ ಆಗಿದೆ ಲೆಹೆಂಗದಲ್ಲಿ. ಇದೆಲ್ಲ ಡ್ಯಾನ್ಸ್ ಇದು ಕ್ಲಿಪ್ಪಿಂಗ್ಸ್ ಗೈಸ್. ಸಿ ಗುಂಡು ನೋಡಿ, ಗುಂಡು. ಇದು ವೆಡ್ಡಿಂಗ್ ಡೇ ಆ್ಯಂಡ್ ಮನೆ ನಮ್ಮದು. ಆ್ಯಂಡ್ ವೆಡ್ಡಿಂಗಿಂದ ಮನೆಯಿಂದ ಹಾಲಿಗೆ ಹೋಗ್ಬೇಕಾದ್ರೆ ಇದು ನಂದು outfit, yellow colour sari, yellow and green. See and ಇದು ಹೇರ್ ಸ್ಟೈಲ್ ಮಾತ್ರ ಬ್ಯೂಟಿಷಿಯನ್ ಬಂದು ಮಾಡಿದ್ದು, ಮಿಕ್ಕಿದ್ದು ಸ್ಯಾರಿ ಡ್ರೇಪಿಂಗ್, ಮೇಕಪ್ ಅದೆಲ್ಲ ನಾನೇ ಮಾಡ್ಕೊಂಡಿರೋದು ಗೈಸ್. ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ ಆಯಿತಾ. ಸರಿ, sari drape and makeup, hair style ಎಲ್ಲ. ಆ್ಯಂಡ್ ಸಿ ಹೇರ್ ಸ್ಟೈಲ್. ಇದು ಮೆಹಂದಿ ಇಟ್ಟಿರೋದು ಸುನೀತಾ ಮತ್ತು ಮಾನ್ಯ ಇಬ್ಬರು ಸೀರೆ ಇಟ್ಟಿದ್ದಾರೆ ಮೆಹಂದಿ. ಆ್ಯಂಡ್ ಇದು ಜ್ಯುವೆಲ್ರಿ ಎಲ್ಲ ನಂದೇ ಓನ್ ಜ್ಯುವೆಲ್ರಿ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways.
ಇದು ಸ್ವಸ್ತಿ ಅವರು ಹಾಲ್ಗೆ ಈ ಡ್ರೆಸ್ಸಲ್ಲಿ ಬಂದಿದ್ದಾರೆ, ಫಾರ್ಮಲ್ ಫಾರ್ಮಲ್ ಡ್ರೆಸ್ಸಲ್ಲಿ. ಇದು ನಾವು ಮನೆಯಿಂದ ಹೊರಡಬೇಕಾದ್ರೆಲ್ಲ. ಆ್ಯಂಡ್ ಇದು hall guys, B C road Rangoli hall ಇದು. Sagar weds Anitha, Swastik weds Ashwini. So ಇದು ಫ್ರಂಟಲ್ಲಿ. ಆ್ಯಂಡ್ ಇದು ಸ್ಟೇಜ್. ಆ್ಯಂಡ್ ಇದು ನಂದು ಬ್ರದರ್ಸ್, ಚಿಕ್ಕ ಬ್ರೋ. ಅವರಿಬ್ರದ್ದು ಒಂದೇ ರೀತಿ ಡ್ರೆಸ್, ಚಿಕ್ಕ ಬ್ರೋ ಮತ್ತು ಬಿಗ್ ಬ್ರೋದು. ಸೊ ನೋಡಿ, ಇದು ಬಿಗ್ ಬ್ರೋದು. ಆ್ಯಂಡ್ ಇದು ನಮ್ಮದು ಮೂರು ಜನದ್ದು. ಸ್ವಸ್ತಿ ಅವ್ರ ಸೈಡ್ ಇದು ವಿಡಿಯೋ ಗೈಸ್, ನಮ್ಮದು ಫೋಟೋ ಫೋಟೋಗ್ರಾಫ್. ಆ್ಯಂಡ್ ಇಂದದಿ welcome, like ಹೂವೆಲ್ಲ ಕೊಟ್ಟು ಪನ್ನೀರೆಲ್ಲ ಹಾಕ್ತಾರಲ್ಲ, ಪನ್ನೀರಲ್ಲ ಎಂಥದ್ದು ಒಂದು ಹಾಕ್ತಾರಲ್ಲ ಅದು ನೋಡಿ ಇಲ್ಲಿ ಮಲ್ಲಿಕಕ್ಕ ಅಲ್ಲಿದ್ದಾರೆ. ಆ್ಯಂಡ್ ಆಂಟಿ ಬೊಟ್ಟಿಡ್ತಿದ್ದಾರೆ ನನಗೆ. ಇದು ಅನಿತಕ್ಕನವ್ರದ್ದು ನೋಡಿ, ಅನಿತಕ್ಕ ಹೀಗೆ ರೆಡಿಯಾಗಿದ್ದಾರೆ ಮನೆಯಿಂದ ಹಾಲಿಗೆ ಬರಬೇಕಾದ್ರೆ ಅವ್ರದ್ದು ಔಟ್ಫಿಟ್ ಇದು. ನನ್ನನ್ನು ಮತ್ತು ಸ್ವಸ್ತಿ ಅವ್ರನ್ನ ಕರ್ಕೊಂಡು ಬಂದಿದ್ದು ಮಲ್ಲಿಕಕ್ಕ ಮತ್ತು ಅವ್ರ ಹಸ್ಬೆಂಡ್. ಆ್ಯಂಡ್ ಇವ್ರನ್ನ ಸಾಗರನನ್ನವ್ರನ್ನ ಸ್ವಾತಿ ಅಕ್ಕ ಮತ್ತು ಅವ್ರ ಹಸ್ಬೆಂಡ್. ಸೊ ಇಲ್ಲಿ ಈ ಜೋಡಿಯನ್ನು ಕರ್ಕೊಂಡು ಬಂದಿದ್ದು ಸ್ವಾತಿ ಅಕ್ಕ ಮತ್ತು ಅವ್ರ ಹಸ್ಬೆಂಡ್. ಇವರು ನಮ್ಮನ್ನು ಕರ್ಕೊಂಡು ಬಂದಿರೋದು ಮಲ್ಲಿಕಕ್ಕ. ಆ್ಯಂಡ್ ಇದು ಎಂಗೇಜ್ಮೆಂಟ್ ಸಾರಿ ಗೈಸ್, ಎಂಗೇಜ್ಮೆಂಟ್ ಆಗಿರಲಿಲ್ಲಲ್ವ, ಹಾಗಾಗಿ ಅಲ್ಲಿ ರಿಂಗ್ ಆ್ಯಂಡ್ ಸಾರಿ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಇದು ರಿಂಗ್, ಇದು ನನ್ನ ಎಂಗೇಜ್ಮೆಂಟ್ ಸಾರಿ.
ಸೊ ಇವ್ರದ್ದು ಕೂಡ ಅಲ್ಲಿ ರಿಂಗ್ ಎಕ್ಸ್ಚೇಂಜ್ ಆಯಿತು. ಆ್ಯಂಡ್ ಇದು ನಮ್ಮದು ನಮ್ಮದು ಕೂಡ ಅಲ್ಲಿ ring exchange guys. See memory ಇದೆಲ್ಲ ಇನ್ನು ತ್ರೀ ಮಂತ್ ಆದರೆ ಟೂ ಇಯರ್ಸ್ ಆಗುತ್ತೆ. ಆ್ಯಂಡ್ ಇದು ವೆಡ್ಡಿಂಗ್ ಸ್ಯಾರಿ. ಸೊ ಇವಾಗ ಚೇಂಜ್ ಮಾಡ್ಕೊಂಡು ಬರ್ಬೇಕು ನಾವು, ಆ ಸ್ಯಾರಿ ಉಟ್ಕೊಂಡು ಬರಬೇಕು. ಇದು ಕಲ್ಲಡ್ಕದತ್ತಿ. ಸೊ ಇದು ಮಾವ, ಆಲ್ರೆಡಿ ನೋಡಿದ್ದೀರ ನೀವು. ಸೊ ಆ್ಯಂಡ್ ಇದೆಲ್ಲ ಪೂಜೆಗೆ ಕೂತ್ಕೊಂಡಿದ್ರು ಗೈಸ್, ಅವ್ರ ಅವ್ರ ಕಡೆಯವರು ನಮ್ಮ ಕಡೆಯವರು ಎಲ್ಲರೂ. ಸೊ ಇದೆಲ್ಲ ಪೂಜೆ ಆಗ್ತಾಯಿದೆ. ಸೊ ಈ ಗ್ಯಾಪಲ್ಲಿ ನಾವು ಅಲ್ಲಿ ರೆಡಿ ಆಗ್ತಾ ಇದ್ವಿ. ಆ್ಯಂಡ್ ನೋಡಿ ಪಂಚೆಯಲ್ಲಿ ಸ್ವಸ್ತಿಯವರು ಆ್ಯಂಡ್ ಸಾಗರನ್ನ, ಇದು ಅವರಣ್ಣ. ಸೊ ಇಲ್ಲಿ ನೋಡಿ ನಾನು ಹಾರ ಇಟ್ಕೊಂಡು ಬರ್ತಾ ಇದ್ದೀನಿ. ಸೊ ಇದು ವೆಡ್ಡಿಂಗ್ ಸ್ಯಾರಿ ಗೈಸ್. ನಾನು ಮುಂಚೆನ ಅದನ್ನ ತೊಗೊಂಡು ಬಂದು ಕೊಟ್ಟಿದ್ದರು, ಹಾಗಾಗಿ ಮೊದಲೇ ಪ್ರೀ ಪ್ಲೇಟ್ ಮಾಡಿ ಇಟ್ಟಿದ್ದೆ ಸ್ಯಾರಿನ. ಸೊ ಹಾಗಾಗಿ ವೇರ್ ಮಾಡಲಿಕ್ಕೆ ಅಲ್ಲಿ ಈಸಿ ಆಯಿತು, ಟೈಮ್ ಸೇವ್ ಆಯಿತು. ಸ್ವಸ್ತಿಯವರ ಹಾರ ಆಗ್ತಿದೆ. ಗುಂಡು ಗುಂಡು ಸಾರಿ ವೇರ್ ಮಾಡಿದ್ಲು ಗೈಸ್. ಎಂಥದಾ ಗೊತ್ತಿಲ್ಲ, ಸ್ವಸ್ತಿಯವ್ರು ನೋಡ್ತಾ ಇದ್ದಾರೆ. ಇಲ್ಲಿ ತಾಳಿ ಕಟ್ತಾ ಇದ್ದಾರೆ. ಸಿ ತಾಳಿ ಇಟ್ಕೊಂಡು ನಿಂತಿದ್ದಾರೆ ಇಲ್ಲಿ, ಇಲ್ಲಿ ಕಟ್ಟಿದ್ದಾರೆ. ಸೊ ತಾಳಿ ನೋಡಿ ಗೈಸ್. ತಾಳಿ ಕಟ್ಟಿ ಆದ ನಂತರ ಕೆಲವು ಪ್ರೋಸೆಸ್ ಇರುತ್ತಲ್ಲ ಪೂಜೆ ಎಲ್ಲ, ಸೊ ಅದಾಗ್ತಾ ಇದೆ. ಸೊ ಬರಬೇಕಷ್ಟೆ, ನಮ್ಮ ಕಡೆಯವರೆಲ್ಲ ಬಂದಿರಲಿಲ್ಲ, ಎಲ್ಲ ಖಾಲಿ ಖಾಲಿ ಇದೆ. ಆಮೇಲೆ ಎಲ್ಲ ಫುಲ್ ಆಗ್ತಾರೆ. ಸೊ ಇಲ್ಲೆಲ್ಲ ಪೂಜೆ ಆಗ್ತದೆ. ಸಪ್ತಪದಿ ಗೈಸ್. ಇಲ್ಲಿ ಇಲ್ಲಿ ಅಣ್ಣ ಎಂತ ಇದನ್ನ ಹಾಕ್ತಾ ಇದ್ದಾನೆ ನೋಡಿ ಇಲ್ಲಿದೆಲ್ಲ. ಸೊ ಕುಂಕುಮ ಇಡ್ತಿದ್ದಾರೆ ಸ್ವಸ್ತಿಯವರು. ಆ್ಯಂಡ್ ಇದೆಲ್ಲ ಪ್ರಾಸೆಸ್ ಆದ ನಂತರ ಭಟ್ರಿಗೆ ಎಂಥ ಕಾಣಿಕೆನ ಎಂಥದ್ದು ಕೊಡ್ತಾ ಇದ್ದಾರೆ. ಈ ಔಟ್ಫಿಟ್ಟಲ್ಲಿ ನೋಡಿ ಸ್ವಸ್ತಿ ಅವ್ರನ್ನ ಹ್ಞೂ ಅಂತ ಮುಖ ಆಗಿದೆ. ಆ್ಯಂಡ್ ಸಾರಿ ಎಲ್ಲ ಡ್ರೇಪ್ ಮಾಡಿದ್ದು ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್. ಇದು like light pink colour sari ಇದು.
And on and on we'll go, through the wastelands, through the highways, and on and on we'll go.
And ಇದು ನೆಕ್ಸ್ಟ್ ತಾಳಿ ಕಟ್ಟಿ ಆದ ನಂತರ ಮತ್ತೆ ಹಾಲಿಗೆ ಎಂಟ್ರಿ ಎಂಟ್ರಿಗೆ ನೋಡಿ ಇವರೆಲ್ಲ ಸ್ವಸ್ತಿಯವರ ಫ್ರೆಂಡ್ಸ್ ಹಿಂದ್ಗಡೆ ಕರ್ಕೊಂಡು ಬರ್ತಾ ಇದ್ದಾರೆ. ಸೊ ಮ್ಯೂಸಿಕ್ ಇರಲಿಲ್ಲ ಆಯಿತಾ. ಸೊ ಇದು ನಮ್ಮ ಮಲ್ಲಿಕಕ್ಕ ಆ್ಯಂಡ್ ಅವ್ರ ಹಸ್ಬೆಂಡ್. ಸೊ ಇದು ನಮ್ಮದು ಕಪಲ್ಸ್ ಫೋಟೋ. ಆ್ಯಂಡ್ ಇನ್ನು ನೆಕ್ಸ್ಟ್ ಎಲ್ಲ ಫ್ಯಾಮಿಲಿ ಬಂದ ಗೆಸ್ಟ್ ಎಲ್ಲ ಇಲ್ಲಿ ನೋಡಿ ಆರತಿ ತೆಗಿತಾ ಇದ್ದಾರೆ. ತಾಳಿ ಎಲ್ಲ ಕಟ್ಟಿ ಆದ ನಂತರ ಸ್ಟೇಜಿಗೆ ಕರ್ಕೊಂಡು ಬಂದು. ಸೊ ಇದು ನಮ್ಮ ಫ್ಯಾಮಿಲಿ, ಕಲ್ಲಡ್ಕ ಫ್ಯಾಮಿಲಿ. ಆ್ಯಂಡ್ ಇದೆಲ್ಲ ಗೆಸ್ಟ್ ಗೈಸ್, ಬಂದಿರೋ ಗೆಸ್ಟು. ಅನಿತಕ್ಕ ಸೈಡ್ನವರು, ಸ್ವಸ್ತಿಯವ್ರ ಸೈಡ್ನವರು, ನಮ್ಮ ಸೈಡ್ನವರು ಎಲ್ಲರೂ ಇದ್ದಾರೆ ಇದರಲ್ಲಿ. ಸೊ ಇದನ್ನೆಲ್ಲ ಮೇಲಿಂದ ಮೇಲೆ ತೋರಿಸ್ತಾ ಹೋಗ್ತೇನೆ ನಾನು.
Melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
And we'll grow in number.
ಇದು ನನ್ನ ಒಬ್ಬರು ದೊಡ್ಡೊಬ್ಬರು ಸ್ವಸ್ತಿಯವರಿಗೆ ರಿಂಗ್ ಹಾಕ್ತಿದ್ದಾರೆ. ನನಗಿಬ್ಬರು ನೆಕ್ಲೆಸ್ ಗಿಫ್ಟ್ ಮಾಡಿದ್ದಾರೆ. ಸೊ ಇದುವೇ ನೋಡಿ.
By them to see the horizon, turn us to thousands, and we'll grow in number, fueled by them to see the horizon, turn us to thousands. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ವೆಡ್ಡಿಂಗಿಗೆ ರಮನಾಥ ರೈ ಕೂಡ ಬಂದಿದ್ರು ನೋಡಿ ಇಲ್ಲಿ.
The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
And ಇದು ಕಲ್ಲಡ್ಕ ಬಾಯ್ಸ್ ಗೈಸ್, ಸ್ವಸ್ತಿನವ್ರದ್ದು ಫ್ರೆಂಡ್ ಸರ್ಕಲ್ ನೋಡಿ. ಇಲ್ಲಿ ಶೆಟ್ಟಿ, ಜಗ್ಗು ಎಲ್ಲರೂ ಇದ್ದಾರೆ. ಆ್ಯಂಡ್ ಇದು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ನೋಡಿ. ಸಿ, ತುಂಬ ಜನ ಇದ್ದರು ಇನ್ನೂ ಕೂಡ. ಸೊ ಕೆಲವರು ಮಿಸ್ಸಿಂಗ್, ಕೆಲವರು ಇರಲಿಲ್ಲ ಅಲ್ಲಿ ಸ್ಟೇಜಲ್ಲಿ. ನಮ್ಮ ಫ್ಯಾಮಿಲಿ ಶುಟ್ ಪ್ರೀತು ಪ್ರೀತು ನಾನು ನೋಡಿ. ಸೊ ಇದು ನಮ್ಮದು ಫ್ಯಾಮಿಲಿ ಫೋಟೋ. ಅಮ್ಮ. ಆ್ಯಂಡ್ ಇಲ್ಲಿಗೆ ಎಂಡಾಯಿತು ಗೈಸ್, ಇಷ್ಟೇ. ಸೊ ಇಲ್ಲಿಗೆ ಎಂಡಾಯಿತು ಸಿ. ಆ್ಯಂಡ್ ಇದು ಫೋಟೋಗ್ರಾಫ್ ಮಾಡಿದ್ದು ರಾಜ್ ಫೋಟೋಗ್ರಫಿ.